ನಮಸ್ಕಾರವೇ, ನಾನಿಲ್ಲಿ ದೇವಸ್ಥಾನಕ್ಕೆ ಬಂದ್ನಲ್ಲ, ಈಗಣಿ ಲಕ್ಷ್ಮೀ ಗಣಪತಿ ವನದುರ್ಗಾ ಪರಮೇಶ್ವರಿ ದೇವಸ್ಥಾನ, ಛತ್ರಮಠ, ಜಡ್ಕಲ್, ಮೆಕ್ಕೆ. ಈ ದೇವಸ್ಥಾನಕ್ಕೆ ಬಂದೆ. ಸಣ್ಣ ಪಣಿ ಕೆಲಸ ಅಂತಾರ ಇತ್ತಲ್ಲ ಅಂದೇಳಿ. ಎಂತ ಕೇಂದ್ರ ನವರಾತ್ರಿ ಅಲ್ಲ, ಇದೇ ಸೆಪ್ಟೆಂಬರ್ 22ರ ತೊಟ್ಟು 30ರವರೆಗೆ, 30ರಲಾಗೈತೆ ನವರಾತ್ರಿ. ಪ್ರತಿ ದಿನ ಎಲ್ಲ ಬದಿಗೂ ಆತು, ನಮ್ಮ ದೇವಸ್ಥಾನದಾಗ ಆತು. <clears throat> ಏನ್ ಕೇಂತ್ರಿ, ಏನ್ ಕೇಂತ್ರಿ, ಏನ್ ಕೇಂತ್ರಿ, ನವರಾತ್ರಿ ಪೂಜೆ ಪೂಜೆ. ಪ್ರತಿದಿನ ರಾತ್ರಿ ಪೂಜೆ ಸೇವೆ ಕೊಡುವವರು ಇದ್ರೆ ನೀವು ಭಾಳ ಸತ್ಯ ದೇವತೆ, ಶಕ್ತಿ ದೇವತೆ, ಏನು ಹರಕೆ ಹೊತ್ತರು ಅದು ಈಡೇರುತ್ತಂದೇಳಿ ಗಟ್ಟಿ ಕಾಣಿ. ನಿಮ್ಗೇನಾದ್ರು ಹರಕೆ ಕೊಡ್ಕೊಂಬಾಗಿದ್ರೆ ಒಂದಿನ ನವರಾತ್ರಿ ಪೂಜೆಗೆ ಬರೇ 1,500, ಒಂದಿನ ಅನ್ನ ಸಂತರ್ಪಣೆ ಮಾಡ್ರೆ, ಅನ್ನದಾನ ಮಾಡೋದಿದ್ರೆ ಬರೇ 5,000 ರೂಪಾಯಿ. ಅಯ್ಯೋ, ಪೂಜೆ ಬೇಕಾದ್ರೆ ಕೊಡ್ಲಕ್ಕ, ಅನ್ನದಾನ ಬೇಕಾದ್ರೆ ಕೊಡ್ಲಕ್ಕ. ಅಕೇರಿ ದಿನ ಅಂದ್ರೆ ಅಕ್ಟೋಬರ್ 1ನೇ ತಾರೀಕಿಗೆ ಲಾಸ್ಟಿಗೆ ಐಕಣಿ ದೇವರಿಗೆ ಇದು ಅಮ್ಮನವ್ರಿಗೆ ಚಂಡಿಕಾ ಹೋಮ, ಆಮೇಲೆ ಗಣಪತಿ ದೇವರಿಗೆ ಕಡ್ಬಿ ನೈವೇದ್ಯ, ಜೊತೆಗೆ ಅನ್ನ ಸಂತರ್ಪಣೆ ಬಂದು 500-600 ಜನ ಭಕ್ತಾದಿಗಳಿಗೆ. ಹಾಗೆ ಅದ್ರ ಜೊತೆಗೆ ನೀವು ಯಾವ ಸೇವೆ ಕೊಡೋದಾದ್ರು ಮುಕ್ತ ಅವಕಾಶ ಇತ್ತು. ದೂರವಾಣಿ ಸಂಖ್ಯೆ ಹಾಕಿರ್ತೆ, ನೀವು ಕಾಲ್ ಮಾಡಿ ನಿಮ್ಮ ಹೆಸರು ನೋಂದಾವಣೆ ಮಾಡಿ ಅಮ್ಮನವ್ರಿಗೆ ಒಂದು ಸೇವೆ ಹರಕೆ ರೂಪದ ಕೊಡಿ, ಸೇವೆ ರೂಪದ ಕೊಡಿ. ನಿಮ್ಮ ಹರಕೆ ನಿಮ್ಗೇನಾದ್ರು ಆಸೆ ಇದ್ರೆ ಖಂಡಿತ ಈಡೇರುತ್ತಂದೇಳಿ ಹೇಳ್ತಾ, ಆಡಳಿತ ಮಂಡಳಿ ಮತ್ತು ಏನು ನವರಾತ್ರಿ ಉತ್ಸವ ಸಮಿತಿ ಪರವಾಗಿ ನಿಮಗೆ ಧನ್ಯವಾದ ಮತ್ತು ಪ್ರೀತಿಯ ಆಮಂತ್ರಣ. Thank you.